ಅಣ್ಣ, ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು, ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಬಂದಿದೆ, ಅದೇ the suit. The suit ಅಂತ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಅಂತ ಏನಕ್ಕೆ ಅಂದ್ವಿ ಗೊತ್ತಾ ಬೈ? ನಾನು ಸಿಂಪಲ್ ಆಗಿ ಹೇಳ್ತೀನಿ ಬೈ, ಯಾರು ಆಡಕ್ ಹೋಗ್ಬೇಡ್ರಿ ಜೂಜು. The suit ಸಿನಿಮಾದಲ್ಲಿ ಒಳ್ಳೆ ಇದೆ ಮೆಸೇಜು. ಏನಕ್ಕೆ ಮೆಸೇಜು ಅಂತ ಅಂದೆ ಅಂದ್ರೆ, ಅದೊಂದು ನೀವು ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡ್ಬೇಕು. ನಾವು ಒಂದು ಚಿಕ್ಕ ಮಕ್ಳು ಮುಂದೆ ಅಪ್ಪ ಅಮ್ಮಂದಿರು ಏನೇನು ನಾವೆಲ್ಲ ಮಾಡ್ತೀವಿ ಸಿನಿಮಾದಲ್ಲಿ. ಡೈರೆಕ್ಟರ್ ಹೆಸರು ಡೈರೆಕ್ಟರ್ ಅಯ್ಯೋ
ಭಗತ್ ರಾಜ್ ಭಗತ್ ರಾಜ್ ಭಗತ್ ರಾಜ್ ಇಲ್ಲ ಇದು, ಇಲ್ಲ ಇದು.
ಸರ್, ಆಕ್ಚುಲಿ ಅದು ತುಂಬಾ ಸೂಪರ್ ಆಗಿ ತೋರಿಸಿದೆ. ಯಾರೇ ಆಗ್ಲಿ ನೋಡಿ, ಇದು ದೊಡ್ಡವರಾದ್ಮೇಲೆ ನಾವೆಲ್ಲ ಅನ್ಕೋತೀವಿ, ಏ ಅವ್ನು ಬೆಳೆದಿರೋದೇ ಹಂಗೆ ಕಣೋ. ಬೆಳೆದಿರೋದಲ್ಲ, ಅವ್ನು ನೋಡಿರೋದು ಹಂಗೆ. ಅವ್ನು ಚಿಕ್ಕ ವಯಸ್ಸಲ್ಲಿ ಅದು ನೋಡಿ ಆ ಒಂದು ಪರಿವರ್ತನೆ ಅವನ ತಲೆ ಮೇಲೆ ಆಗಿರುತ್ತೆ. ಒಂದೇ ಒಂದು ಏನಣ್ಣ ನಿಮ್ಮ ಹೆಸರು ಮರ್ತೋದೆ ಮತ್ತೆ ಭಗ ನೋಡಿ, ಭಗತ್ ರಾಜ್ ಅವ್ರ ಬಗ್ಗೆ ಒಂದೇ ಒಂದು ಹೇಳ್ತೇನೆ ಅಣ್ಣ.
ಭಗತ್ ರಾಜ್
ಸ್ವೀಟ್ ಆಗಿರುತ್ತೆ ಕಾಜು, ಸ್ವೀಟ್ ಆಗಿರುತ್ತೆ ಕಾಜು, ಆದ್ರೆ ಕಾರ್ ಕಾರ್ವಾಗಿ ಸಿನಿಮಾ ತೆಗೆದಾರೆ ಅವರೇ ನಮ್ ಭಗತ್ ರಾಜು. ಸೊ ಏನಕ್ಕೆ ಅಂದ್ರೆ, ಏನಕ್ಕೆ ಕಾರ್ ಕಾರ ಅಂತ ಅಂದೆ ಅಂದ್ರೆ, ನಿಲ್ಲಿಸ್ಲಾ ಮಾತಾಡ್ಲಾ? ನಿಲ್ಲಿಸ್ಲಾ? ಹಾ, ಸ್ಟಾರ್ಟ್ ಮಾಡ್ಲಾ? ಸೊ ಏನಕ್ಕೆ ಕಾರ್ ಕಾರವಾಗಿ ಸಿನಿಮಾ ತೆಗ್ದಿದ್ದಾರೆ ಅಂದ್ರೆ, ಅದನ್ನ ಜಾಸ್ತಿ ಜನ ಒಪ್ಕೊಳ್ಳಲ್ಲ. ಇವಾಗ ಹೆಂಗಂದ್ರೆ ಒಪ್ಕೊಳ್ಳಲ್ಲ ಅಂದ್ರೆ, ಓ ಈ ತರ ಆಗುತ್ತಾ ಅಂತ ಅಂದ್ಬಿಟ್ಟು. ಬಟ್ ನಿಜ ಹೇಳ್ಬೇಕಂದ್ರೆ ಅದೇ ತರನೇ ನಡೆಯೋದು. ಈ ಸಮಾಜದಲ್ಲಿ ಏನ್ ನಡೀತಿದೆ, ಒಂದು ನಾನು ನೋಡಿ, ಒಂದು ಗಂಡ ಹೆಂಡತಿ ಇರ್ತಾರೆ, ಅವ್ರಿಂದ ಅವ್ರ ಮಧ್ಯೆ ತುಂಬಾ ಬಾಂಡಿಂಗ್ ಇರುತ್ತೆ. ಮಧ್ಯದಲ್ಲಿ ಯಾರಾದ್ರೂ ವ್ಯಕ್ತಿ ಆದ್ರೆ ಎಷ್ಟು ಅನಾಹುತಗಳಾಗುತ್ತೆ, ಎಷ್ಟು ಯಾವ ರೇಂಜಿಗೆ ಹೋಗುತ್ತೆ ಅನ್ನೋದು ಸಿನಿಮಾ ತೋರಿಸಿದ್ದಾರೆ. ಬೈ, ಒಂದು ನಂಬಿಕೆ ಇರಬೇಕು, ಯಾವುದೇ ಕಾರಣಕ್ಕೂ ಯಾರು ನಂಬಿಕೆ ಕಳ್ಕೋಬಾರ್ದು. ಅದೊಂದು ಮೈನ್ ಸೋಷಿಯಲ್ ಮೆಸೇಜ್ ಸಿನಿಮಾದಲ್ಲಿ, ಅದು ಮುಖ್ಯ, ಸೋಷಿಯಲ್ ಮೆಸೇಜ್ ಮುಖ್ಯ. ಅಣ್ಣ, ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದ್ ಸರಿ ಅಲ್ಲಿ ಒಂದು ನಿಮಿಷ. ಅಣ್ಣ, ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. The suit ಅನ್ನೋ cinema full romantic thriller, complete ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಅಂದ್ರೆ ನೀವು ಅದು ಎಂಜಾಯ್ ಮಾಡ್ತೀರಾ ಬೈ, ಫುಲ್ಲು ಮಸ್ತಾಗಿ ಯೂತ್. ಮತ್ತೆ ಇನ್ನೊಂದು ಹೊಸದಾಗಿ ಮದುವೆ ಆಗಿರೋರು, ಮತ್ತೆ ಮದುವೆ ಆಗ್ಬೇಕಂತ ಇರೋರು, ಅವರೆಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ. ಪ್ರತಿಯೊಬ್ರು ಸಿನಿಮಾ ನೋಡಿ. ಇದು ಏನಕ್ಕೆ ನೋಡಿ ಅಂದ್ರೆ, ಮೈನು ಇಂಥ ಸಿನಿಮಾಗಳು ನೆಕ್ಸ್ಟ್ ಇನ್ನ ಸಿನಿಮಾಗಳು ಬರುತ್ತೆ. ನಮ್ಮ ಡೈರೆಕ್ಟರ್ಗಾಗಿರ್ಬೋದು, ಪ್ರೊಡ್ಯೂಸರ್ಗಾಗಿರ್ಬೋದು. ಪ್ರೊಡ್ಯೂಸರ್ ಹೆಸರು ಏನಣ್ಣ?
ಮಾಲತಿಗೌಡ.
ಮಾಲತಿ. ಅಣ್ಣ, ಊಟ ಆದ್ಮೇಲೆ ಕುಡಿತಾರೆ ಸೋಡಾ, ಊಟ ಆದ್ಮೇಲೆ ಕುಡಿತಾರೆ ಸೋಡಾ. ಒಳ್ಳೆ ಸಿನಿಮಾ ಪ್ರೊಡ್ಯೂಸಿಂಗ್ ಮಾಡಿದ್ದಾರೆ ಮಾಲತಿ ಗೌಡ. ಏನಕ್ಕೆ ಒಳ್ಳೆ ಸಿನಿಮಾಗಳು ಅಂತ ಹೇಳ್ತಾ ಇದೀನಿ ಅಂದ್ರೆ ಬೈ, ನಾನು ಇಷ್ಟ ಹೇಳಿದ್ನಲ್ಲ ಬೈ, ಒಳ್ಳೆ ಸಿನಿಮಾ ಒಂದು ಈ ತರ ನೀವು ಬಂದು ಸಿನಿಮಾ ನೋಡೋದ್ರಿಂದ ಎರಡು, ಒಂದು ನಿಮಗೆ ನೀವು ಬುದ್ಧಿ ಕಲಿತೀರಾ, ಎರಡನೇದು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ನೆಕ್ಸ್ಟ್ ಇದೇ ತರ ಸಿನಿಮಾ, ಇದೇ ತರ ಥ್ರಿಲ್ಲರ್ಗಳು ತೆಗಿಯೋಕೆ ಅವರಿಗೆ ತುಂಬಾ ಇದೆ ಹೆಲ್ಪ್ ಆಗುತ್ತೆ. ಸೊ ಬಂದ್ಬಿಟ್ಟು ಎಲ್ಲರೂ ನೋಡಿ. ಮತ್ತೆ ಮೈನ್ ನಮ್ಮ ಹೀರೋ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಅದೊಂದು ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ ಇಂದ. ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ. ಕನ್ನಡ ಇಂಡಸ್ಟ್ರಿಗೆ ಒಂದು ಹ್ಯಾಂಡ್ಸಮ್ ಮತ್ತೆ ಕೂಲಿಂಗ್ ಹೀರೋ ಇವ್ರಿ ನಮ್ಮ ಹೀರೋ ಬಂದಿದ್ದಾರೆ. ಆಕ್ಚುಲಿ ಇವ್ರನ್ನ ನೋಡಿದ ತಕ್ಷಣ ಎಲ್ಲ ಅಂತಾರೆ, ಏನು ಹೀರೋ, ಆಕ್ಷನ್ ಹೀರೋನ, ಅದು ಹೀರೋನ ಅಂತ. ಅವ್ರ ಎಕ್ಸ್ಪ್ರೆಷನ್ಸ್ ಮತ್ತೆ ಒಂದು ಸಾಂಗ್ ಇರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಒಂದು ಸಾಂಗ್ ಇರುತ್ತೆ, ಅದೆಲ್ಲ ನೋಡಿದ್ರೆ ನೀವು ಅಂತೀರಾ, ಬೈ ಏನಪ್ಪ ಒಂದು ಎಕ್ಸ್ಪ್ರೆಷನ್ಸ್ ಅಂತ ಅಂತೀರಾ. ಸೊ ಆ ತರ ಒಂದು ಎಕ್ಸ್ಪ್ರೆಷನ್ಸ್, ಒಂದು ಸೆಕೆಂಡ್ ಬೆಳಕು ಈ ಸಿನಿಮಾಗೆ. ಇವ್ರು ತುಂಬಾ ಕೂಲ್. ಆಕ್ಚುಲಿ ನನಗೆ ಪರ್ಸನಲಿ ಗೊತ್ತು, ಇವ್ರು ತುಂಬಾ ಕೂಲು, ತುಂಬಾ ಡೀಸೆಂಟು. ಬಟ್ ಸಿನಿಮಾದಲ್ಲಿ ಈ ತರ ಮಾಡಿರೋದು ನನಗೆ ತುಂಬಾ ಬೇಜಾರು. ಬಟ್ ಹಂಗೂ ಹೇಳ್ತೀನಿ ಅಣ್ಣ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ. ಈ ಸಿನಿಮಾದಲ್ಲಿ ಎಲ್ಲ ಹಾಳಾಗೋ ಕಾರಣನೇ ಇವರು, ಅವರೇ ನಮ್ ನಾನು ಹೇಳ್ತೀನಿ ಅಣ್ಣ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ಆದ್ರೆ ಗಂಡ ಹೆಂಡತಿ ಹಾಳಾಗ ಕಾರಣನೇ ಇವರು, ಇವರೇ ನಮ್ ಸುಜಯ್ ಆರ್ಯ.
ಸೊ ಏನಕ್ಕಂದ್ರೆ ನೀವು ಸಿನಿಮಾ ನೋಡೋದೇನೋ ಅದು ಗೊತ್ತಾಗೋದು. ಲಾಸ್ಟ್ ಎಲ್ಲರ ಹತ್ರ ಕೇಳ್ಕೊಳ್ಳೋದು ನಾನು ಒಂದೇ, ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಮಸ್ತಾಗಿದೆ, ಎಲ್ಲರೂ ಬಂದ್ಬಿಟ್ಟು ಗೆಲ್ಲಿಸ್ರಿ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋತಾರೆ ಬೊಟ್ಟು, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋತಾರೆ ಬೊಟ್ಟು, the suit ಅನ್ನೋ ಸಿನಿಮಾ ಸೂಪರ್ ಹಿಟ್ಟು ಒಂದೇ ಹೇಳೋದು. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸ್ರಿ. ಥ್ರಿಲ್ಲರ್ ಸಿನಿಮಾಗಳು ಕನ್ನಡದಲ್ಲಿ ಬರೋದು ತುಂಬಾ ಕಡಿಮೆ. ಸೊ ಥ್ರಿಲ್ಲರ್ ಸಿನಿಮಾನ ಗೆಲ್ಲಿಸ್ರಿ. ನೆಕ್ಸ್ಟ್ ಥ್ರಿಲ್ಲರ್ ಇನ್ನೂ ಬರ್ತಾ ಇರುತ್ತೆ. ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಕಾಲರ್ ಎತ್ಕೊಂಡು ಆಡ್ಕೋಬೋದು. ಜಯ ಕನ್ನಡ ಮತ್ತೆ ಜೈ ಹಿಂದ್.
ನಿಮ್ ಪಕ್ಕದಲ್ಲಿದ್ದಾರೆ ಭೀಷ್ಮ.
ಹಾಂ ಹಾಂ ಓಕೆ thank you.